ವೀಕ್ಷಕರೇ, ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಇವತ್ತಿನ ಟಾಪಿಕ್ ಏನು ಅಂತಂದ್ರೆ, ಎರಡನೇ ತಾರೀಕು, ಹನ್ನೊಂದನೇ ತಾರೀಕು, ಇಪ್ಪತ್ತನೇ ತಾರೀಕು, ಇಪ್ಪತ್ತೊಂಬತ್ತನೇ ತಾರೀಕಿನಂದು ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು, ಅಂದ್ರೆ ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು, ಗುಣ ಸ್ವಭಾವ, ಅವರ ಭವಿಷ್ಯ ಯಾವ ತರ ಇರುತ್ತೆ ಈ ದಿನಾಂಕದಂದು ಜನಿಸಿರ್ತಕ್ಕಂತಹ ಅನ್ನುವಂತಹ ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಮಾಹಿತಿಯನ್ನ ತಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ತಾ ಇರತಕ್ಕಂಥದ್ದು. ವಿಡಿಯೋ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆ ತನಕ ನೋಡ್ಕೊಳ್ಳಿ. ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ. ವಿಡಿಯೋದ ಕೆಳಗಡೆ ಬೇರೆ ಬೇರೆ ದಿನಾಂಕದಂದು ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಒಂದು ವಿಡಿಯೋಗಳು ಸಿಗುತ್ತೆ, ಬೇಕಿದ್ರೆ ನೋಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ನೋಡಿ, ಈ ಸಂಖ್ಯೆ ಅಂದ್ರೆ ಈ ದಿನಾಂಕ ಚಂದ್ರನ ಕಾರಕವಾಗಿರುವಂಥದ್ದು. ಇಂತಹ ದಿನಾಂಕದಂದು ಹುಟ್ಟಿರ್ತಕ್ಕಂತಹ ಆ ವ್ಯಕ್ತಿಗಳ ಒಂದು ಗುಣ ಸ್ವಭಾವ ಯಾವ ತರ ಇರುತ್ತೆ ಅಂತಂದ್ರೆ ನೋಡಿ, ಬಹಳಷ್ಟು ಆಕರ್ಷಿತರಾಗಿರ್ತಕ್ಕಂಥದ್ದು, ನೋಡೋದಕ್ಕೆ ತುಂಬಾ ಸುಂದರವಾಗಿರ್ತಕ್ಕಂಥದ್ದು, ಆಕರ್ಷಕವಾದಂತಹ ಮೈಕಟ್ಟನ್ನ ಹೊಂದಿರತಕ್ಕಂಥದ್ದು, ಆ ಸುಂದರ ಕಣ್ಣುಗಳನ್ನ ಹೊಂದಿರತಕ್ಕಂಥದ್ದು, ಆ ನೋಡೋದಕ್ಕೆ ಸುರದ್ರೂಪರಾಗಿರ್ತಕ್ಕಂತಹ ಒಂದು ಆ ಕಾಂತಿಯನ್ನ ಹೊಂದಿರತಕ್ಕಂತಹ ಒಂದು ಆ ಲಕ್ಷಣಗಳು ಕಂಡು ಬರುತ್ತೆ. ಇನ್ನು ಕೆಲವೊಬ್ಬರಿಗೆ ಆ ಹೊಟ್ಟೆ ದಪ್ಪವಾಗಿರ್ತಕ್ಕಂಥದ್ದು, ಉದ್ವೇಗ ಇರುತ್ತೆ. ಆ ಕೆಲವೊಬ್ಬರಿಗೆ ಈ ದಯೆ ಅನ್ನುವಂಥ ವಿಚಾರದಲ್ಲಿ ಬಹಳಷ್ಟು ದಯಾಮಯಿಗಳಾಗಿರ್ತಕ್ಕಂಥದ್ದು, ಮತ್ತೆ ಸುಂದರ ಕಂಠ ಇರುತ್ತೆ. ಅಂದ್ರೆ ಈ ಹಾಡುಗಾರಿಕೆ ಅಥವಾ ಈ ಏನಾದ್ರೂ ಮಾತುಗಾರಿಕೆ ಇದರಲ್ಲಿ ತುಂಬಾ ಒಂದು ಕಂಠ ಆಕರ್ಷಕವಾಗಿರ್ತಕ್ಕಂಥದ್ದು. ಜೊತೆಗೆ ನಿಮ್ಮ ಮೈನಸ್ ಪಾಯಿಂಟ್ ಏನಂತಂದ್ರೆ ಚಂಚಲವಾಗಿರ್ತಕ್ಕಂತಹ ಮನಸ್ಸು, ಚಂಚಲವಾಗಿರ್ತಕ್ಕಂಥ ಸ್ವಭಾವ. ಇನ್ನು ವೇದಾಂತದಂತೆ ಚಂದ್ರ ಅವರ ಮನಸ್ಸನ್ನ ನಾಶ ಮಾಡ್ತಕ್ಕಂಥದ್ದು, ಅಂದ್ರೆ ಮನಸ್ಥಿತಿ ಸೀಮಿತವಾಗಿರೋದಿಲ್ಲ, ಸೀಮಿತದಲ್ಲಿರೋದಿಲ್ಲ, ಮನಸ್ಸನ್ನ ಆಗಾಗ ಬದಲಾಯಿಸ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಯಾವುದೇ ವಿಷಯದಲ್ಲಿ ದಿಟ್ಟ ನಿರ್ಧಾರಗಳನ್ನ ತೆಗೆದುಕೊಳ್ಳಕ್ಕಾಗಲ್ಲ. ಯಾಕಂತಂದ್ರೆ ಒಂದು ನಿರ್ಧಾರ ತೆಗೆದುಕೊಂಡ್ರಿ ಅಂತಂದ್ರೆ ಅದಕ್ಕೆ ಸ್ಟೇಬಲ್ ಆಗಿ ನಿಲ್ಲೋದಕ್ಕಾಗೋದಿಲ್ಲ. ಆ ಸ್ವಲ್ಪ ಚಂಚಲ ಸ್ವಭಾವ ಆಗಿರ್ತಕ್ಕಂಥದ್ದು, ಮನಸ್ಸಿನಲ್ಲಿ ಏಕಾಗ್ರತೆ ಕಡಿಮೆ ಇರುತ್ತೆ. ಹೊಸ ಹೊಸ ವಿಷಯಗಳನ್ನ ಬಿಟ್ಟು ಈ ಕಲ್ಪನಾ ಸಾಗರದಲ್ಲಿ ಮುಳುಗುವಂಥದ್ದು, ನಿಮ್ಮದೇ ಆಗಿರ್ತಕ್ಕಂಥ ಒಂದು ಫೀಲಿಂಗ್ಸ್ ಇರುತ್ತೆ, ನಿಮ್ಮದೇ ಆಗಿರ್ತಕ್ಕಂಥ ಯೋಚನೆ ಇರುತ್ತೆ, ಕಲ್ಪನೆ ಇರುತ್ತೆ. ಆ ಕಲ್ಪನೆಗಳ ಜೊತೆಯಲ್ಲಿ, ಕನಸಿನ ಜೊತೆಯಲ್ಲಿ, ಭಾವನೆಗಳ ಜೊತೆಯಲ್ಲಿ ಜೀವನ ಮಾಡ್ತಕ್ಕಂತಹ ವ್ಯಕ್ತಿತ್ವ ಇರುತ್ತೆ. ಒಳ್ಳೆಯ ಒಂದು ಸ್ವಭಾವ ಇರತಕ್ಕಂಥದ್ದು. ಯಾವತ್ತಿಗೂ ಕೂಡ ಯಾರನ್ನೂ ಕೆಟ್ಟದನ್ನ ಬಯಸುವಂತಹ, ಯಾರನ್ನೂ ಕೆಟ್ಟದನ್ನಾಗಿ ನೋಡುವಂತಹ, ಯಾರನ್ನೂ ಕೀಳಾಗಿ ನೋಡುವಂತಹ ಭಾವನೆಗಳಿರೋದಿಲ್ಲ. ಎಲ್ಲರನ್ನೂ ಸಮಾನವಾಗಿ ನೋಡ್ತಕ್ಕಂಥ ಮನಸ್ಥಿತಿ ಇರುತ್ತೆ. ಇನ್ನು ಆದರ್ಶ ಮತ್ತು ಕನಸುಗಳಿಂದ ಕೂಡಿರುತ್ತೆ. ಜೀವನ ಅನ್ನುವಂಥದ್ದು ತುಂಬಾ ಸುಂದರವಾಗಿ ಕಟ್ಕೋಬೇಕು, ಜೀವನವನ್ನ ಅನುಭವಿಸಬೇಕು, ಮತ್ತೆ ಮತ್ತೊಬ್ಬರಿಗೆ ಆದರ್ಶಪ್ರಾಯರಾಗಿರಬೇಕು ಅನ್ನುವಂತಹ ಮನಸ್ಥಿತಿಯಲ್ಲಿರ್ತಕ್ಕಂಥವ್ರು. ಸಾಮಾನ್ಯವಾಗಿ ಆ ಸ್ವಲ್ಪ ಬಲಹೀನತೆ ಇರುತ್ತೆ, ಅಂದ್ರೆ ಸ್ವಲ್ಪ ದೇಹದಲ್ಲಿ ವೀಕ್ನೆಸ್ ಅನ್ನುವಂಥದ್ದು ಇರುತ್ತೆ. ಆದ್ರೆ ಇಂತಹ ಮಾನಸಿಕವಾಗಿರ್ತಕ್ಕಂಥ ಆರೋಗ್ಯ ಕೆಲವೊಂದು ಜನರಿಗೆ ಇದ್ರೂ ಕೂಡ ಅದನ್ನ ಮಾನಸಿಕವಾಗಿ ಅದನ್ನ ಗಟ್ಟಿಗೊಳಿಸುವಂತದ್ದಕ್ಕೆ ಪ್ರಯತ್ನಗಳು ನಡೀತಾ ಇರತಕ್ಕಂಥದ್ದು. ಇನ್ನು ಸ್ವಲ್ಪ ಈ ಅನುಮಾನಕರವಾಗಿರ್ತಕ್ಕಂಥ ಅಂದ್ರೆ ಈ ಸಂಶಯದ ಕೆಲವೊಂದು ಸ್ವಭಾವಗಳು ಕೂಡ ಅಲ್ಲಲ್ಲಿ ಕಂಡು ಬರುತ್ತೆ. ಮನಸ್ಸು ಆ ಸ್ವಲ್ಪ ಏನಾಗುತ್ತೆ ಅಂತಂದ್ರೆ ಜಾಸ್ತಿ ಯೋಚನೆಯಲ್ಲಿ ತೊಡಗಿಕೊಂಡಿರ್ತಕ್ಕಂಥದ್ದು ಕಂಡು ಬರುತ್ತೆ. ಇನ್ನು ಆ ಕೆಲಸದಲ್ಲಿ ಅವಸರ ಪಟ್ಟು ಕೆಲಸ ಮಾಡಬಾರ್ದು, ದುಡುಕುತನದಿಂದ ಕೆಲಸ ಮಾಡಬಾರ್ದು. ಆತುರಗೆಟ್ಟು ಕೆಲಸ ಮಾಡಿದ್ರೆ ಅದರಿಂದ ನಷ್ಟ ಅನುಭವಿಸುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಯೋಚಿಸಿ ನೀವು ಕೆಲಸವನ್ನ ಮಾಡ್ಕೋಬೇಕಾಗತ್ತೆ. ಸುಲಭವಾದ ಕೆಲಸಗಳನ್ನ ಸ್ವಲ್ಪ ಕಷ್ಟಪಟ್ಟು ಮಾಡುವಂತಹ ಸನ್ನಿವೇಶಗಳಿರುತ್ತೆ. ಆ ಜೀವನದಲ್ಲಿ ಬಹಳಷ್ಟು ಆ ಕಠಿಣ ಮಾಡ್ಕೊಳ್ಳುವಂಥದ್ದು ಅಥವಾ ಕಷ್ಟಪಟ್ಟಿರುವಂತಹ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಇನ್ನು ಆ ಸ್ವಂತ ಕೆಲಸಗಳನ್ನ ಬಿಟ್ಟು ಬೇರೆಯವ್ರ ಕೆಲಸದ ಮೇಲೆ ಅಟ್ರಾಕ್ಷನ್, ಆ ಚಿಂತನೆಗಳು ಜಾಸ್ತಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಆ ಮತ್ತೆ ನಿಮ್ಮ ಕೆಲಸವನ್ನ ಆ ಮಾಡುವಂತದ್ರ ಜೊತೆಗೆ ಬೇರೆಯವ್ರು ಯಾರಾದ್ರೂ ಕೆಲಸ ವಹಿಸಿದ್ರೆ ಅದನ್ನ ಬಹಳ ನಿಷ್ಠೆಯಿಂದ, ಶ್ರದ್ಧೆಯಿಂದ, ಬೇರೆಯವರಿಗೆ ನಂಬಿಕೆಗೆ ಧಕ್ಕೆ ಆಗದೇ ಇರುವಂತ ರೀತಿಯಲ್ಲಿ ನೀವು ಕೆಲಸ ಮಾಡುವಂತಹ ಸನ್ನಿವೇಶಗಳಿರುತ್ತೆ. ಇನ್ನು ಈ ಸಾವಿರ ಕೆಲಸ ಬಿಟ್ಟು ಬೇರೆಯವ್ರ ಬಗ್ಗೆ ಎಷ್ಟೋ ಜನ ಅಂತಿರ್ತಾರೆ, ನೀನ್ ನಿನ್ ಕೆಲಸ ಮಾಡೋದ್ ಬಿಟ್ಟು ಬೇರೆಯವ್ರ ಕೆಲಸ ಮಾಡ್ತಾ ಇದ್ದೀರಲ್ಲ, ಅಥವಾ ನಿನ್ನ ಬಗ್ಗೆ ಯೋಚನೆ ಮಾಡೋದ್ಕಿಂತ ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಲ್ಲ. ಯಾಕಂತಂದ್ರೆ ಪರೋಪಕಾರ ಪರಸಹಾಯ ಮಾಡ್ತಕ್ಕಂಥದ್ರಲ್ಲಿ ಬಹಳಷ್ಟು ನಿಸ್ಸೀಮರು ನೀವು ಅಂತ ಹೇಳ್ಬೋದು. ಜೊತೆಗೆ ಈ ಪ್ರಕೃತಿಯನ್ನ ತುಂಬಾ ಇಷ್ಟಪಡ್ತಕ್ಕಂಥದ್ದು, ಬೆಟ್ಟ ಗುಡ್ಡಗಳು, ಕಾಡು ಮೇಡುಗಳು, ಜಲಗಳು, ನದಿಯ ಮೂಲಗಳು, ಈ ಇಂತಹ ಒಂದು ವಾತಾವರಣದಲ್ಲಿ ಶಾಂತವಾಗಿರ್ಬೇಕು ಅನ್ನುವಂತಹ, ಒಬ್ಬಂಟಿಯಾಗಿರ್ಬೇಕನ್ನುವಂತಹ ವ್ಯಕ್ತಿತ್ವ ಇರುತ್ತೆ. ಕೆಲಸ ಮಾಡಿದ್ರು ಸಹ ಇತರರಿಗೆ ಯಾವುದೇ ಒಂದು ತೊಂದರೆ ಕೊಡಬ ಕೊಡುವಂತಹ ಮನಸ್ಥಿತಿ ಇರಲ್ಲ. ಬೇರೆಯವರಿಗೆ ತಮ್ಮ ನಮಗೆ ತೊಂದರೆ ಆದ್ರೂ ಪರವಾಗಿಲ್ಲ, ಇನ್ನೊಬ್ಬರಿಗೆ ತೊಂದರೆ ಆಗಬಾರದು ಅನ್ನುವಂತಹ ಮನಸ್ಥಿತಿ ಉಳ್ಳಂತವರಾಗಿರ್ತೀರಿ. ಇಂತಹ ಪರೋಪಕಾರ ಪರಸಾಯ ನಿಮ್ಮ ಜೀವನದಲ್ಲಿ ಅನೇಕ ಆಗಿದಾವೆ. ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡಿ. ಇನ್ನು ವಿಶ್ವಾಸದಿಂದ ನಮ್ರವಾಗಿ ನಡೆದುಕೊಳ್ಳುವಂಥದ್ದು, ಬೇರೆಯವರ ಜೊತೆಯಲ್ಲಿ ವಿನಯದಿಂದ ನಡೆದುಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಆ ಸ್ವಲ್ಪ ನೀರಿನಲ್ಲಿ ಆಟವಾಡುವುದು ಅಂತಂದ್ರೆ ಬಹಳ ಇಷ್ಟಪಡುವಂಥದ್ದು, ಈಜುವುದು ಅಂತಂದ್ರೆ ತುಂಬಾ ಇಷ್ಟಪಡ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಆ ಒಂದು ಪಕ್ಷ ನೀವೇನಾದ್ರೂ ಹೆಣ್ಣು ಮಕ್ಕಳಾಗಿದ್ರೆ ಅಲಂಕಾರ ಮಾಡ್ಕೊಳ್ತಕ್ಕಂಥದ್ರಲ್ಲಿ, ಆ ಸುಂದರವಾಗಿ ಕಾಣ್ತಕ್ಕಂಥದ್ರಲ್ಲಿ ಪ್ರಯತ್ನ ಪಡ್ತಾ ಇರತಕ್ಕಂಥದ್ದು. ಇನ್ನು ಜೊತೆಗೆ ಈ ಈ ಒಂದು ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರು ಆಗಾಗ ಆ ಸ್ವಲ್ಪ ಕೋಪವೂ ಕೂಡ ಬರ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಆ ಸ್ವಲ್ಪ ಆ ಕೆಲವೊಮ್ಮೆ ಜಯ ಕೂಡ ಪಡ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಇನ್ನು ಜೀವನದಲ್ಲಿ ಈ ಪ್ರೇಮ ಪ್ರಕರಣಗಳು ಆ ಅತ್ಯಂತ ಜಾಸ್ತಿಯಾಗಿ ನಿಮಗೆ ಕಾಂಟ್ರವರ್ಸಿಗಳಿರುತ್ತೆ. ನೀವು ಬೇರೆಯವ್ರನ್ನ ಇಷ್ಟಪಡೋದ್ಕಿಂತಲೂ ನಿಮ್ಮನ್ನ ಇಷ್ಟಪಡ್ತಕ್ಕಂಥ ಜನಗಳು ಜಾಸ್ತಿ ಇರ್ತಾರೆ. ಹಾಗಾಗಿ ಆ ಸ್ವಲ್ಪ ಅದನ್ನ ಸರಿಯಾಗಿ ಬ್ಯಾಲೆನ್ಸ್ ಮಾಡುವಂತ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು. ಇನ್ನು ನಾನು ಅನೇಕ ವಿಚಾರಗಳು ಹೇಳೋದಿದೆ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ಒಂದು ಅದ್ಭುತವಾದಂತ ವಿಡಿಯೋ ಇದೆ, ನೋಡ್ಕೊಂಬನ್ನಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಈ ಜನ್ಮ ಜಾತಕ ಫಲ ಸಿಗುತ್ತೆ. ಎಂಬತ್ತರಿಂದ ನೂರು ಪುಟ ಇರುತ್ತೆ. ಇದನ್ನ ಗಮನದಲ್ಲಿರಲಿ. ಎಂಬತ್ತರಿಂದ ನೂರು ಪುಟದ ಸಂಪೂರ್ಣ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಸಂಪೂರ್ಣ ಜನ್ಮ ಜಾತಕ ಫಲ ಆಗುತ್ತೆ. ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ನಂಬಿಕೆ ವಿಶ್ವಾಸದಿಂದ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ, ಆ ಬೇರೆಯವರನ್ನ ಬೇಗ ನಂಬಿಸುವಂಥದ್ದು, ಬೇರೆಯವರು ಇವರನ್ನ ನೋಡಿ ಬೇರೆ ಬೇಗ ನಂಬುವಂತಹ ಸಾಧ್ಯತೆಗಳಿರುತ್ತೆ. ಆ ಮತ್ತೆ ಈ ಯಾವುದೇ ಒಂದು ಸಮಯದಲ್ಲಿ ಬೇರೆಯವರು ಸಡನ್ ಆಗಿ ಪರಿಚಯ ಆಗುವಂಥದ್ದು, ಇನ್ನು ಆತ್ಮವಿಶ್ವಾಸ ಇರತಕ್ಕಂಥದ್ದು, ಜೊತೆಗೆ ಈ ವಾಗ್ವಾದ ಮಾಡುವಂಥದ್ದಕ್ಕೆ ಅಂದ್ರೆ ಈ ಕಾಂಟ್ರವರ್ಸಿ ಮಾಡ್ಕೊಳ್ಳುವಂಥದ್ದಕ್ಕೆ ಇಷ್ಟಪಡೋರಲ್ಲ, ಆಯ್ತಾ. ಇನ್ನು ವಿಪರೀತವಾಗಿರತಕ್ಕಂತಹ ಆ ಒಂದು ಒತ್ತಡಗಳು ಇರುತ್ತೆ ಜೀವನದಲ್ಲಿ, ಒಂದು ಜವಾಬ್ದಾರಿಗಳು ಸಿಕ್ಕಾಪಟ್ಟೆ ಇರುತ್ತೆ. ಆ ಜವಾಬ್ದಾರಿಗಳನ್ನ ಬಹಳ ಕಷ್ಟಪಟ್ಟು ಅದನ್ನ ನಿಭಾಯಿಸುವಂತಹ ಸನ್ನಿವೇಶಗಳು ಇರುತ್ತೆ. ಇನ್ನು ಮನಸ್ಸಿನಲ್ಲಿ ಬಹಳಷ್ಟು ಪ್ರಶ್ನೆಗಳು ಇರುತ್ತೆ. ಕೆಲವೊಂದು ವಿಚಾರಕ್ಕೆ ಪ್ರಶ್ನೆಗಳಿಗೆ ಉತ್ತರನೇ ಸಿಕ್ಕಿರಲ್ಲ. ಆಗಾಗ ಯೋಚನೆ ಮಾಡ್ತಾ ಇರ್ತೀರಿ, ಇದು ಹೇಗೆ, ಅದು ಹೇಗೆ, ಅವ್ರಂದ್ರೆ ಹೆಂಗೆ, ಇವ್ರಂದ್ರೆ ಹೆಂಗೆ, ಇಂತಹ ಒಂದು ವ್ಯವಸ್ಥೆ ಯಾವ ತರ ಇರುತ್ತೆ ಅನ್ನುವಂತಹ ಊಹೆಗಳು ಜಾಸ್ತಿ ನಿಮ್ಮಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು. ಮತ್ತೆ ಭಯ ಜಾಸ್ತಿ ಇರುತ್ತೆ ನಿಮ್ಮಲ್ಲಿ. ಏನಂತಂದ್ರೆ ಯಾರನ್ನ ನೋಡ್ಕೊಂಡು ಹೆದರ್ಕೊಂಡ್ಬಿಡೋದು, ಸಡನ್ ಆಗಿ ಒಂದು ಈ ಭೂತ ಪ್ರೇತಗಳಂತಹ ಮಾನಸಿಕವಾದ ಭಯಗಳು ಹೆಚ್ಚಾಗಿ ನಿಮ್ಮಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು. ಆ ಜೊತೆಗೆ ಆ ಬೇರೆಯವರ ಮೇಲೆ ಅವಲಂಬಿತರಾಗದೇ ಇದ್ರೂ ಕೂಡ ಸ್ವಲ್ಪ ಮರ್ಯಾದೆಗೆ ಅಂದ್ರೆ ಗೌರವಕ್ಕೆ ಧಕ್ಕೆ ಬರಬಾರದು ಅನ್ನುವಂತಹ ಗೌರವದ ಕಡೆ ಹೆಚ್ಚಾಗಿ ನೀವು ಕಾನ್ಸಂಟ್ರೇಷನ್ ಮಾಡುವಂತಹ ಸನ್ನಿವೇಶಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಆ ಜೊತೆಗೆ ಈ ಕೆಲಸ ಕಾರ್ಯಗಳಲ್ಲಿ ಬಹಳ ಸಿನ್ಸಿಯರ್ ಆಗಿರ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಆದ್ರೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸ್ವಲ್ಪ ಚಿಂತೆ ಇರುತ್ತೆ ನಿಮಗೆ. ಎಷ್ಟೋ ದುಡ್ಡು ಬಂದರೂ ಕೂಡ ಉಳಿತಾ ಇಲ್ಲ ಅನ್ನುವಂತಹ ಚಿಂತೆ ಇರುತ್ತೆ. ನೀವು ಒಂಥರ ಹೇಗೆ ಅಂತಂದ್ರೆ ಮೃದುವಾಗಿರ್ತಕ್ಕಂಥ ಸ್ವಭಾವದವರು ಅಂತ ಹೇಳ್ಬೋದು. ಒಂದೇ ಮಾತಿನಲ್ಲಿ ಹೇಳ್ಬೇಕಂತಂದ್ರೆ ತುಂಬಾ ಮೃದುವಾಗಿರುವಂತಹ ಸ್ವಭಾವದವರು, ಮತ್ತೆ ಬೇರೆಯವರನ್ನ ನೋವು ಕೊಡದೇ ಇರತಕ್ಕಂಥ ಸ್ವಭಾವದವರು ಅಂತ ಹೇಳ್ಬೋದು. ಜೊತೆಗೆ ನಿಮ್ಮನ್ನ ನಂಬಿರುವಂತ ವ್ಯಕ್ತಿಗಳಿಗೆ ಎಂದಿಗೂ ಮೋಸ ಮಾಡುವಂತಹ ವ್ಯಕ್ತಿಗಳಲ್ಲ. ಕಪಟ ಅನ್ನುವಂಥದ್ದು, ಮೋಸ ಮಾಡುವಂಥದ್ದು, ಬೇರೆಯವರಿಗೆ ನಂಬಿಸಿ ಮೋಸ ಮಾಡಬೇಕನ್ನುವಂಥದ್ದು ಈ ರೀತಿ ಇಲ್ಲ. ಅತಿ ಆಶೆಯು ಕೂಡ ಉಳ್ಳವರಲ್ಲ ನೀವು. ಬೇರೆ ಅತಿಯಾದಂತಹ ಆಶೆ ಅಂತ ಇರ್ತಾರಲ್ಲ, ಅದನ್ನು ಕೂಡ ಇರುವಂತವರಲ್ಲ. ನಮ್ಮ ಇರುವಂತಹ ಸಮಸ್ಯೆಗಳು ಸರಿಯಾಗಿ ನಾವು ಇರುವಂತದ್ರಲ್ಲಿ ಚೆನ್ನಾಗಿದ್ರೆ ಸಾಕು ಅನ್ನುವಂತಹ ಮನಸ್ಥಿತಿ ಉಳ್ಳವರು ನೀವಾಗಿರತಕ್ಕಂಥದ್ದು ಅನ್ನುವಂಥದ್ದು ಸ್ಪಷ್ಟವಾಗಿ ಕಂಡು ಬರುತ್ತೆ. ಆ ನೋಡಿದ್ರಲ್ಲ, ಇನ್ನು ಈ ಸಂಖ್ಯೆಗೆ ಸಂಬಂಧಪಟ್ಟಂತ ವಿಡಿಯೋಗಳು ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ನಿಮಗೆ ಯಾವ ಒಂದು ದಿನಾಂಕದಲ್ಲಿ ಜನಿಸಿದವರ ಮಾಹಿತಿ ಬೇಕು ಅದನ್ನು ಹೋಗಿ ನೀವು ನೋಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಆ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.